ಹರಿತಾಲಿಕೆಯ ವ್ರತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ದಿನದಂದು ಮಾಡಲಾಗುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ದಿನ ಸೆಪ್ಟೆಂಬರ್ ಆರರಂದು ಅಂದರೆ ಶುಕ್ರವಾರದಂದು ಬರಲಿದೆ. ಸೊ ಈ ದಿನ ನೀವು ಈ ವ್ರತವನ್ನು ಮಾಡಬೇಕು. ಈ ವ್ರತವನ್ನು ಅಂದರೆ ಮಹಾಪು ಪುರಾಣಗಳ ಪ್ರಕಾರ, ಇತಿಹಾಸದ ಪ್ರಕಾರ ಈ ದಿನವೇ ಶಿವನು ಪಾರ್ವತಿಗೆ ಪ್ರಸನ್ನವಾಗಿರುವಂತಹ ದಿನ. ಅಂದರೆ ಪಾರ್ವತಿ ಶಿವನ ಶಿವನನ್ನು ತನ್ನ ಪತಿಯಾಗಿಸಬೇಕು ಅಂತ ಸಾಕಷ್ಟು ಕಠಿಣ ತಪಸ್ಸನ್ನು ಮಾಡ್ತಾಳೆ, ನಿರಾಹಾರವಾಗಿ ಇದ್ದು ನಿರ್ಜಲ ಆಗಿದ್ದು. ಸೊ ಈ ದಿನವೇ ಅವು ಮಹಾದೇವರು ಮಾತಾ ಪಾರ್ವತಿಯನ್ನು ತನ್ನ ಪತ್ನಿಯನ್ನಾಗಿ ಸ್ವೀಕರಿಸಿ ಸ್ವೀಕರಿಸುವಂಥ ದಿ ಸ್ವೀಕರಿಸಿದ ದಿನ. ಸೊ ಅದಕ್ಕಾಗಿ ಈ ವ್ರತವನ್ನು ಎಲ್ಲರೂ ಮಾಡ್ತಾರೆ. ಕೇವಲ ಮದುವೆಯಾದವರು ಈ ಅಷ್ಟೇ ಈ ವ್ರತವನ್ನು ಮಾಡಬೇಕು ಅಂತ ಏನೂ ಇಲ್ಲ, ಮದುವೆ ಆಗಲಾರ್ದವರು ಸಹ ಈ ವ್ರತವನ್ನು ಮಾಡಬಹುದು. ನಾ ತಮಗೆ ಇಚ್ಛವಾಗಿ ಇಚ್ಛೆ ತಮಗೆ ಇಷ್ಟ ಆಗಿರುವಂತಹ ಗಂಡ ನಮಗೆ ಸಿಗಲಿ, ಚೆನ್ನಾಗಿರುವಂಥ ಗಂಡ ನಮಗೆ ಸಿಗಲಿ ಅಂತ. ಕೆಲವರದ್ದು ಮದುವೆ ಬೇಗ ಫಿಕ್ಸ್ ಆಗ್ತಾ ಇರಲ್ಲ, ಸೊ ಅಂಥವರು ಸಹ ಈ ವ್ರತವನ್ನು ಮಾಡಬಹುದು. ಅವ್ರದ್ದು ಸಹ ಮದುವೆ ಬೇಗ ಫಿಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಕೇವಲ ಮುತ್ತೈದೆಯರು ಮದುವೆ ಆದವರು ಅಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಈ ವ್ರತ ನಿರ್ಜಲ ವ್ರತವನ್ನು ಮಾಡಬೇಕು. ಆದರೆ ಈಗ ಸಾಕಷ್ಟು ಜನರಿಗೆ ನೀರು ಕುಡಿಲಾರದೆ ಇರೋಕ್ಕಾಗಲ್ಲ ಅಂತಂದರೆ ಅವರು ಆಹಾರವನ್ನು ತ್ಯಾಗ ಮಾಡಿ ನಿರ್ ಆಹಾರ ವ್ರತವನ್ನು ಸಹ ಮಾಡಬಹುದು. ಅಂದರೆ ಕೇವಲ ಫಲ, ಹಾಲು, ಹಣ್ಣು ಹಂಪಲವನ್ನು ತಿಂದು ಮತ್ತು ಆದರೆ ಉಪ್ಪು ಖಾರ ಏನೂ ತಿನ್ನಬಾರ್ದು ಅವರು. ಸೊ ಈ ಥರ ವ್ರತವನ್ನು ಸಹ ಮಾಡಬಹುದು. ಮತ್ತು ಸಾಕಷ್ಟು ಜನ ಕೇಳ್ತಾರೆ ಹೇಗೆ ಮಾಡಬೇಕು ಈ ವ್ರತ ಅಂತಂದರೆ, ಬೆಳಗ್ಗೆ ಎದ್ದ ಮೇಲೆ ನಾವು ಏನಿರುತ್ತಲ್ಲ ಒಂದು ನದಿ ತೀರದ ಒಂದೇನು ಮಣ್ಣಿರುತ್ತೆ, ಉಸುಕಿರುತ್ತೆ, ಆ ಉಸುಕನ್ನು ತಂದು ಅದನ್ನು ಸರಿಯಾಗಿ ಕ್ಲೀನ್ ಮಾಡಿ ನೀರಿನಿಂದ ಕ್ಲೀನ್ ಮಾಡಿಬಿಟ್ಟು, ಅಥವಾ ಫಸ್ಟು ನಿಮ್ಮದೇನು ನಳದ ನೀರಿಂದ ಕ್ಲೀನ್ ಮಾಡಿರಿ. ಅದನ್ನು ನಳದ ನೀರಿನಿಂದ ಕ್ಲೀನ್ ಮಾಡಿದ ಮೇಲೆ ಆಮೇಲೆ ನಿಮ್ಮ ಕ್ಷೇ ತೀರ್ಥಕ್ಷೇತ್ರದಲ್ಲಿ ನೀವು ಹೋಗಿ ಬಂದಿರುವಂಥ ಯಾವುದಾದ್ರೂ ನೀರಿದ್ದರೆ, ಗಂಗಾಜಲ ಇದ್ದರೆ, ಏನಾದರೂ ಇದ್ದರೆ ಅದಕ್ಕೆ ಸಿಂಪಡಿಸಿ ಅದರಿಂದ ಮಹಾದೇವ ಮತ್ತು ಮಹಾದೇವನ ಲಿಂಗ, ಮಾತಾ ಪಾರ್ವತಿ, ಶ್ರೀ ಗಣೇಶ ಮತ್ತು ಕಾರ್ತಿಕೇಯನ ಪ್ರ ಸ್ಥಾಪನೆ ಮಾಡಬೇಕು. ಒಂದು ಮಣೆಯಲ್ಲಿ ಒಂದು ಕೆಂಪು ವಸ್ತ್ರ ಅಥವಾ ಅರಿಶಿಣ ವಸ್ತ್ರವನ್ನು ಹಾಕಿ ಅವರನ್ನು ಪ್ರತಿಸ್ಥಾಪನೆ ಮಾಡಿ ಅದರ ಪೂಜೆಯನ್ನು ಮಾಡಬೇಕು. ಅವರಿಗೆ ಹೂವು ಮತ್ತು ಚಂದನ ಮತ್ತು ಅಭಿಷೇಕವನ್ನು ಮಾಡಿ ಅಲ್ಲಿ ನಾವು ಮಹಾದೇವನಿಗೆ ಏನು ಇಷ್ಟವಾಗಿರುವಂಥ ಬೇಲ್ಪತ್ರ, ಧತೂರ, ಧತೂರೆಯ ಹೂವು, ಇದೆಲ್ಲ ಮಹಾದೇವನಿಗೆ ಇಷ್ಟವಾಗಿರುವಂತಹ ಮುಳ್ಳಿನ ಥರ ಒಂದು ಫಲ ಇರುತ್ತಲ್ಲ, ಅದು ಮಹಾದೇವನಿಗೆ ಭಾಳಷ್ಟು ಇಷ್ಟ. ಸೊ ನಾನು ಪೂಜೆಯಲ್ಲಿ ನಾ ಹಾಕಿರ್ತೀನಿ, ಅದನ್ನು ಏನು ಅಂತ ಕೇಳ್ತಿರ್ತಾರೆ ಭಾಳಷ್ಟು ಜನ. ಸೊ ಅದು ಭಾಳಷ್ಟು ಕಂಪಲ್ಸರಿ ಇದೆ.
ಸೊ ಅದನ್ನು ನೀವು ಸಹ ಈ ನಿಮ್ಮ ಹತ್ರ ಸಿಕ್ಕರೆ ಅದನ್ನು ನೀವು ಪೂಜೆಯಲ್ಲಿ ಇಡಬಹುದು. ಸೊ ಈ ಥರ ಇಟ್ಟು ಬೆಳಗ್ಗೆ ಕೈಯಲ್ಲಿ ನೀರು, ಅಕ್ಕಿ, ಪುಷ್ಪ ತಗೊಂಡು ಸಂಕಲ್ಪವನ್ನು ಮಾಡಿ, ಹೇ ಗಣೇಶನಿಗೆ, ವಿಘ್ನಹರ್ತ ಗಣೇಶ, ನಾನು ನನ್ನ ಪತಿ ಪತಿಯ ಆಯುಷ್ಯ ವೃದ್ಧಿಗೆ ಮತ್ತು ಅವರ ಆರೋಗ್ಯವನ್ನು ಚೆನ್ನಾಗಿರಬೇಕು ಅಂತ ಈ ವ್ರತವನ್ನು ಮಾಡ್ತಾ ಇದ್ದೀನಿ, ನೀವು ನನಗೆ ಆಶೀರ್ವಾದ ಮಾಡಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ, ನೀವು ನೀವು ಯಾವ ರೀತಿ ಈ ವ್ರತವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡಿ ಈ ವ್ರತವನ್ನು ಸ್ಟಾರ್ಟ್ ಮಾಡಬೇಕು. ಬೇಕಿದ್ದರೆ ನೀವು ಶಿವಸ್ತೋತ್ರವನ್ನು ಹೇಳ್ಬೋದು, ದಾರಿದ್ರ್ಯ ದಹನ ಸ್ತೋತ್ರವನ್ನು ಹೇಳ್ಬೋದು, ನೀವು ಜಪವನ್ನು ಮಾಡ್ಬೋದು ನೂರ ಎಂಟು ಸಲ. ಸೊ ನೀವು ಧ್ಯಾನ ಅಂದ್ರೆ ಮಧ್ಯಾಹ್ನ ನೀವು ಯಾವುದೇ ರೀತಿಯಲ್ಲಿ ಮಲಗಬಾರ್ದು ಈ ಒಂದು ವ್ರತ ಮಾಡುವಾಗ. ರಾತ್ರಿ ಜಾಗರಣೆ ಮಾಡಬೇಕೇನು ಅಂತ ಕೇಳ್ತಾರೆ ಸಾಕಷ್ಟು ಜನ. ಸೊ ಆ ರೀತಿ ಏನಿಲ್ಲ ರೂಲ್ಸು, ನಿಮ್ಗೆ ಯಾವಾಗ ಹತ್ತು ಹನ್ನೊಂದು ಗಂಟೆಗೆ ನಿದ್ದೆ ಬರುತ್ತೆ ಆವಾಗ ನಿದ್ದೆ ಮಾಡಿ. ಆದರೆ ಮಧ್ಯಾಹ್ನ ಮಾತ್ರ ನೀವು ಮಲಗಬಾರ್ದು ಈ ಒಂದು ವ್ರತದಲ್ಲಿ. ಯಾಕಂದರೆ ಮಧ್ಯಾಹ್ನದ ಮಲ್ಕೊಂಡ್ರೆ ನಾವು ಯಾವುದೇ ಒಂದು ವ್ರತ ಮಾಡುವಾಗ ಮಧ್ಯಾಹ್ನ ಮಲಗಬಾರ್ದು, ಅದರಿಂದ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಮತ್ತು ನೀವು ಸಾಯಂಕಾಲ.